ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ ಹಸುವಿನ ಮೇಲೆ ಹುಲಿ ದಾಳಿ ನಡೆಸಿ ಕೊಂದು ಹಾಕಿದ ಘಟನೆ ಪೊನ್ನಂಪೇಟೆ ತಾಲೂಕಿನ ತಾವಳಗೇರಿ ಗ್ರಾಮದಲ್ಲಿ ನಡೆದಿದೆ. ಮುಕ್ಕಾಟಿರ ವಿನಯ್ ಎಂಬುವರಿಗೆ ಸೇರಿದ ಸುಮಾರು 50ರಿಂದ 60 ಸಾವಿರ ರೂಪಾಯಿಗಳ ಬೆಲೆ ಬಾಳುವ ಗಬ್ಬದ ಹಸುವನ್ನ ಮನೆಯ ಸಮೀಪದ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಲಾಗಿತ್ತು. ಗುರುವಾರ ಬೆಳಿಗ್ಗೆ 4:30ರ ಸಮಯದಲ್ಲಿ ಹುಲಿ ಕೊಂದು ಹಾಕಿದೆ. ಹಸುವಿನ ಮಾಲೀಕರು ಎಂದಿನಂತೆ ಹಾಲು ಕರೆಯಲು ಕೊಟ್ಟಿಗೆಗೆ ಹೋದ ಸಂದರ್ಭ ಹುಲಿ ದಾಳಿ ನಡೆಸಿ ಹಸುವನ್ನ ಕೊಟ್ಟಿಗೆಯ ಹೊರಗೆ ಕೊಂದು ಹಾಕಿರುವುದನ್ನು ಹಸುವಿನ ಮಾಲೀಕರು ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಬಳಿಕ ಮಾಲೀಕರು ಪೊನ್ನಂಪೇಟೆ ಅರಣ್ಯ ಇಲಾಖಾಧಿಕಾರಿಗಳಿಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಪರಿಶೀಲನೆ ನಡೆಸಿದರು. ಹಸುವೊಂದ ಬಲಿ ಪಡೆದ ಜಾಗದಲ್ಲಿ ಕ್ಯಾಮೆರಾ ಹಾಗೂ ಬೋನ್ ಇರಿಸಲಾಗಿದ್ದು, ಹುಲಿ ಸೆರೆಗೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸಲು ಅರಣ್ಯ ಇಲಾಖೆ ಮುಂದಾಗಿದೆ. ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿ ಬಿಎಂ ಶಂಕರ್, ಉಪ ವಲಯ ಅರಣ್ಯಾಧಿಕಾರಿ ದಿವಾಕರ್, ಗಣೇಶ್, ಗಸ್ತು ಅರಣ್ಯ ಪಾಲಕರಾದ ಚೇತನ್ ಕುಮಾರ್, ಆರ್ಆರ್ಟಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಫುಲ್ ಕವರ್ ಆಗ್ಬೇಕು, ಅಲ್ಲಿ ಯಾವುದು ಕಟ್ ಆಗ್ಬಾರ್ದು. ಇಲ್ಲ, ಅದು ಬೇಡ, ಅವ್ರು ಬೇಡ, ಅದು ಬೇಡ, ಅದೆಲ್ಲ.
ಹಾಡಿಗೆ ಬಕೆಟ್ ಬೇಕು ಕರೆದು ಬೈಯ.
ತೆಗಿಲೇಬೇಕು, ಅವ್ರು ಮಾಡಲೇಬೇಕು. ಅದು ಮಾಡೋದು ತಪ್ಪು.
ಅಲ್ಲ, ಈಗ ನೀವು ಬೋನ್ ಇಡೋದಿದ್ರೆ ಒಂದು ಲೆಗ್ ಪೀಸ್
ಮಾಡ್ಕೊಡ್ಬೇಕಾದ್ರೆ 23,000 ಬರ್ದಿದ್ದೀನಿ ಅಂತ ಹೇಳಿದ್ರು. ನಾನು ನೋಡಿರ್ಲಿಲ್ಲ. ಈಗ ಗಣೇಶ್ ಸರ್ ಮಾತಾಡ್ಬಿಟ್ಟು
ಈಗ ಹೋಗ್ಲಿ, ಈಗ ಊರು
30 ಆಗಿದೆ ಅಂತ ಹೇಳ್ತಿದ್ದೀನಲ್ಲ.
ಈಗ ಡಾಕ್ಟರ್ಗಳು ಯಾಕೆ ಲಂಚ ಕೇಳೋದು?
ಲಂಚ ಕೇಳಿಲ್ಲ ಅವರು, ನಿಮ್ಗೆ ಲಂಚ ಕೇಳಿಲ್ಲ.
ಲಂಚನೇ ಕೇಳಿದ್ದು. 23,500 ರೂಪಾಯಿ ನಮಗೆ ಕೊಡ್ಬೇಕು ಅಂತ ಯಾಕೆ ಹೇಳೋದು? ಅವ್ರು ಯಾಕೆ ಸಂಬಳ ಕೊಡೋಲ್ಲ ನಾವು?
ಟ್ರೀಟ್ಮೆಂಟ್
ಯಾವಾಗ ಲೆಟರ್ ಬರೀತೀನಿ ಅಂತ ಹೇಳಿದ್ರು.
1 ರೂಪಾಯಿಯಿಂದ 75,000ವರೆಗೂ ಜಾಸ್ತಿ ಇದೆ. ಇಲ್ಲ ಅಂತ ಹೇಳಲ್ಲ.
ಎಲ್ಲಿ ಸುಮ್ಮನೆ ಕಣ್ಣು ಕೊಟ್ಟ ಗಟ್ಟಿಗೆ ಮಾಡು.
ಏನಾಗುತ್ತೆ ಗೊತ್ತಾ?
ಆ ತರ ಇಡೀ ಇಲ್ಲಿ ಇಲ್ಲೊಂದು ಇದು ಬಹಳ ತೊಂದರೆ ಮಾಡ್ತಾ ಇದೆ. ಇದು ನಂಬರ್ ಇದು ಮಾಡಿ,
ನಂಬರ್
ಇಮಿಡಿಯೇಟ್ ಹಿಡಿಯೋ ಕೆಲಸ ಮಾಡಿ.
ನಾವು ವ್ಯಾಲ್ಯೂಯೇಷನ್ ಜಾಸ್ತಿ ಬರ್ತೀವಿ. ನಿಮ್ಗೆ ಕೇಳ್ತಾ ಇಲ್ಲ ನಾನು, ಅವ್ರನ್ನೇ ಅವ್ರಿಗೆ ನಿಮ್ಗೆ ಕ್ಲಾರಿಫಿಕೇಶನ್
ನಾನು ಇವ್ರನ್ನೇ ಕೇಳ್ತಿರೋದು ಈಗ. ಆಯ್ತಾ? ನಮ್ಮದು ಕ್ಲಿಯರೆನ್ಸ್ ನೀವು ಯಾಕೆ ತಗೊಳ್ಳಿಲ್ಲ?
ನಾವು ಅವ್ರಿಗೆ
ನೀವೀಗ ನೀವಿಬ್ಬರು ಜೊತೆ ಮಾತಾಡ್ತಿರಲ್ಲ, ನಾನು ಒಬ್ಬನ ಮಾತಿಗೆ ಬೆಲೆ ಇಲ್ವಾ?
ಇಲ್ಲಿ ಬೆಲೆ ನಿಮ್ಗೆ ಎಲ್ಲರಿಗೂ ಇದೆ.
ನೋಡಿ ನೋಡಿ ನೋಡಿ, ನನ್ನ ಮಾತು ಯಾಕೆ ಕೇಳೋದು ನೀವು?
ಎಲ್ಲರಿಗೂ ಇದೆ.
ನಾನು ಕೇಳ್ತಿರೋದು, ನೀವು ಅವತ್ತು ಹೇಳಿದ್ರು ಟ್ರೀಟ್ಮೆಂಟ್ ಕೆಲಸ ಪೂರ್ತಿ ಚಾರ್ಜ್ ನಮ್ದು ಅಂತ, ಸರಿಯಾ? 3,500 ರೂಪಾಯಿ ಇವ್ರಿಗೆ ಕೊಡ್ಬೇಕು ಅಂತ ನೀವು ಯಾಕೆ ಹೇಳೋದು?
ನಾನು ಹೇಳಿಲ್ಲ.
ನೋಡಿ, ಬೇಡ.
3,000 ನಾನು ಇವ್ರಿಗೆ ಕೊಡಿ ಅಂತ ಹೇಳಿದ್ದೀನಿ.
ರೆಕಾರ್ಡ್ ಇದೆ ನನ್ನ ಹತ್ರ.
ನೀವು ಕೊಡಿ ಅಂತ ಹೇಳಿದ್ದೀನಿ.
ರೆಕಾರ್ಡ್ ಇದೆ, ಹಾಕ್ತೀನಿ, ಫೇಸ್ಬುಕ್ ಹಾಕ್ತೀನಿ.
3,500 ನಾನು ನಾವು ಕೊಡ್ತೀವಿ ಅಂತ ಹೇಳಿರೋದು, ಡಿಪಾರ್ಟ್ಮೆಂಟ್ ಇಂದ ಮಾಡ್ಕೊಡ್ತೀವಿ ಅಂತ ಹೇಳಿ.
ಬೇಕಾ? ನೀವು ಯಾಕೆ
ಅಲ್ಲ, ನಿಂಗಳಂದಣ್ಣಲ್ಲ ನಾನು ಕೇಪ ನಿಂಗಳ ಅದತ್ತೆ ಬದುಕೋ ಇಪ್ಪ, ಅವ್ರು ಪೈಲೇ ಬದುಕೋ ಇಪ್ಪ, ದಂಡು ಮುಂದೆ ಪೈ ಶಾಕಿನ ಬದುಕೋ ಇಪ್ಪ, ಮುಂದೆ ಪೈನ ಕೊಂದಿರ್ತು. ಈ ಪ್ರೆಸರ್ ಉಂಡೆಗೆ ಮಾತ್ರ ನಿಂಗ ಬಪ್ಪದಕ್ಕ.
ಇಲ್ಲ ತೋಸಿ ಬಪ್ಪಲಿಯಾ? ಮಾನವತೆ ಇಲ್ಲ ನಿಂಗೆ? ಡಿಪಾರ್ಟ್ಮೆಂಟ್ಗೆ ಮಾನವತೆ ಇಲ್ಲಿಯಾ? ನಂಗೆ ಕಣ್ಣು ಮಿಂಜತ್ತು ಪೈನ ಕಾಟಿ ಕೊಡ್ತಲ್ಲ ನಾ ಪುಲಿನ ಅರಿಯರ್ತಲ್ಲ ಎಲ್ಲ ಉಂಡು. ಏನೋ ಬಿಡಿಚಿತ್ತಲ್ಲ ನಿಂಗ? ಅದಕ್ಕೆ ಸ್ಟೇಟ್ಮೆಂಟ್ ತಾರಿ.
ನಂಗಡಲಿ ಬುಡಿಪಕಲು.
ಕೆರೆಯಲ್ಲಿ ಓಡಿ
ಕ್ಯಾಮರಾ ಬೆಪ್ಪಕಲು ಅಲ್ಲೇ ಉಂಟು, ಬೋನ್ ಬೆಪ್ಪಕಲು ಅಲ್ಲೇ ಉಂಟು. ಅಕ್ಕಲೆ ಅಂತ ಅಟ್ಯಾಕ್ ಮಾಡಲ್ಲ ಇಂತಲ್ಲ.
ಒಂದೋ ನಂಗಕ್ಕೆ ಏ, ನಿಮ್ಮ ಭಯ ತಕ್ಕೊಳ್ಳಿ. ಒಂದೋ ಪರ್ಮಿಷನ್ ಇಲ್ಲ ಇಲ್ಲಿ ಪುಡಿಪಕ್ಕ ಇಲ್ಲ. ಬೈಟ್ 9 ಗಂಟೆಗತ್ತೆ ನಂಗೆ ಜೀಪ್ ಬೇಕಂದ್ರೆ ಲೈಟ್ ಬಿಟ್ಟಂಡು ಇಲ್ಲೇ ಉಂಡು ಕಾಟಿ ಕೊಡ್ಪಕ್ ಕೂಡಿ ನಿಂಗೆ ಡಿಪಾರ್ಟ್ಮೆಂಟ್ ಪುಡ್ಚಿತ್ತಲ್ಲ.
ನಾನು ಹೇಳೋದು ಪುಡಿಪಕ್ಕೆ ನಂಗೆ
ಇದು ಇಚ್ಚಕ್ ಬಲ್ಲೆ ಪಬ್ಲಿಕ್ ಏರಿಯಾಸ್ಲು ಸ್ಕೂಲ್ ಮಕ್ಕಂದ್ರೆ ಪೋಪ ನಡ್ಪೋ ಇಂದಾನೆ, ಬಸ್ಗೆ ಪೋಪ
ಊರು ಕಾರೋಳ ಇಂಜತ್ತು ಬೈಟ್ 9:30 ಗಂಟೆಗೆ ಬಂದಿತ್ತು ಜೀಪ್ ಲೈಟ್ ಬಿಟ್ಟು ಇಕ್ಕ ಪುಡಿಪ್ಪ ನಿಂಗ ಪೋಯಿ ಪುಡಿಪ್ಪ ಪೋಯಿ ನಂಗೆ ಫೋನ್ ಮುಂಜೆ ನಂಗೆ ಪಿಟಾಕಿ ಬಿಡಿಸಿಟ್ಟವು. ಅಲ್ಲೇ ಬಿಡಿಸೋಲಿಂತಲ್ಲ ಅಕ್ಕೋರು ಜೀವ ಉಳಿಯೋಗಿಂತಲ್ಲ ಅಲ್ಲಿ ಕಿರ್ಗುಲ್ ಅಲ್ಲಿ ನಲ್ವರು ಜೀವ ಉಳಿಯೋಗಿಂತ ಇಲ್ಲಿ ಬಿಡಿಸಿ ತಿಂತು ನಂಗೆ.
ನಿಟ್ಟೂರ್ಲು ಬುಡ್ಚಿಯ ಬೋರೆ ಏದೋ ನರಿನ ಬುಡಿಪಿ.
ಎಂತದೇ ಗಾಡು ಇಕ್ಕ ನಿಂಗಡೆ ನೋಡಿದ್ರೆ ಇದೇ ಪುಲಿ.
ಬಾ, ಇನ್ನಷ್ಟು ಬರ್ನ ಬಾ.
ಅಟ್ಲೀಸ್ಟ್ ಒಂದು ಐದು ಜನಕ್ಕಾದ್ರೂ ಫಸ್ಟ್ ಕೊಡ್ರಿ ಶಂಕರ, ಒಂದು ಐದು ಜನಕ್ಕಾದ್ರೂ ಕೊಡಿ. ಅದು ದುಡ್ಡು ಇತ್ತಲ್ಲ ಈ ಸಲ.
ಈ ದಿನ ಬೆಳಿಗ್ಗೆ ನಾನು ಕರ್ತವ್ಯದ ಸಲುವಾಗಿ ಇದು ಬಾಡಗ ಬಾಣಗಳ ಗ್ರಾಮದಲ್ಲಿದ್ದೆ. ಆ ಸಮಯದಲ್ಲಿ ನಮ್ಮ ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿಗಳು ನನಗೆ ಇಲ್ಲಿ ಹರಿಹರ ಗ್ರಾಮದಲ್ಲಿ ಮುಕ್ಕಟ್ರ ವಿನಯ್ ಎಂಬುವರ ಹಸುವನ್ನು ಹುಲಿ ದಾಳಿ ಮಾಡಿ ಸಾಯಿಸಿದೆ ಅಂತ ತಿಳಿಸಿರುತ್ತಾರೆ. ಆಗ ನಾನು ಅವರಿಗೆ ನೀವು ಎಲ್ಲಿದ್ದೀರಿ ಅಂದರೆ ನಾವು ಸ್ಥಳದಲ್ಲೇ ಇದ್ದೀವಿ ಅಂತ ತಿಳಿಸಿದರು. ನಾವು ಡಾಕ್ಟರ್ನ ಕರೆಸಿ ಅದಕ್ಕೆ ಮರಣೋತ್ತರ ಪರೀಕ್ಷೆ ಮಾಡಿಸಿ ಅಂತ ಅವರಿಗೆ ತಿಳಿಸಿದೆ. ತದನಂತರ ನಾನು 12:05ಕ್ಕೆ ಇಲ್ಲಿಗೆ ಸ್ಥಳಕ್ಕೆ ಆಗಮಿಸಿದ್ದೇನೆ. ಈಗ ಡಾಕ್ಟ್ರು ಮರಣೋತ್ತರ ಪರೀಕ್ಷೆ ಮಾಡ್ತಾ ಇದ್ದಾರೆ. ಇದು ಈ ಗ್ರಾಮದಲ್ಲಿ ಒಂದು ತಿಂಗಳ ಹಿಂದೆಯಿಂದ ಒಂದು ಹುಲಿ ಓಡಾಡ್ತಾ ಇತ್ತು. ಅದು ಕ್ಯಾಮರಾದಲ್ಲೆಲ್ಲ ಬಿದ್ದು ಅದರ ಯಾವ ಹುಲಿ ಅಂತೇಳಿ ನಾವು ಗುರುತನ್ನು ಪತ್ತೆ ಹಚ್ಚಿ ಮೇಲಧಿಕಾರಿಗಳಿಗೆ ಕಳಿಸಿಕೊಟ್ಟು ಅದಕ್ಕೆ ಆ ಹುಲಿಯನ್ನು ಹಿಡಿಯಲು ನಾವು ಈಗಾಗಲೇ ಅನುಮತಿಯನ್ನು ಪಡೆದಿದ್ದೇವೆ. ಈಗ ಆ ಹುಲಿಯನ್ನು ಹಿಡಿಯುವ ಸಲುವಾಗಿ ಬೋನನ್ನು ಅಳವಡಿಸಿದ್ದೇವೆ. ನಂತರ ಕೂಂಬಿಂಗ್ ಕಾರ್ಯವನ್ನು ಪ್ರಾರಂಭ ಮಾಡ್ತೇವೆ. ಕೂಂಬಿಂಗ್ ಮಾಡಿದ ತಕ್ಷಣ ಹುಲಿ ಎಲ್ಲಿ ಇದೆ ಅಂತ ಪತ್ತೆಯಾದ ತಕ್ಷಣ ಅದನ್ನು ಹಿಡಿಯುವಂಥ ಕಾರ್ಯವನ್ನು ಮಾಡ್ತೇವೆ.
ಓಕೆ.
ಮುಕ್ಕಾಟಿರ ವಿನಯ್ ನಾನು. ಬೆಳಿಗ್ಗೆ ಒಂದು 7 ಗಂಟೆ ಜಾವ ಹಾಲು ಕರೆಯೋಕ್ಕಂತ ಬರ್ತಾ ಇರುವಾಗ ಹೀಗೆ ಟೈಗರ್ ಅಟ್ಯಾಕ್ ಮಾಡಿದೆ. ಬಂದು ಇನ್ನು ಎಲ್ಲರಿಗೂ ಹೇಳಿದ್ದೀನಿ. ಹಾಲು ಒಂದು 7 ಲೀಟ್ರ್ ಹಾಲು ಕೊಡ್ತಾಯಿತ್ತು. ಹಾಲು ಕರಿಯೋಕ್ಕಂತ ಬಂದಮೇಲೆ ಈ ಥರ ಆಗಿದೆ. ಒಂದು 5 ತಿಂಗಳು ಇದಾಗಿದೆ.
ಓಕೆ. ಇನ್ನು ಅರಣ್ಯ ಇಲಾಖೆಯವರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವರು ಒಂದು 8, 8:30 ಆ ಟೈಮಿಗೆ ಬಂದರು. ಬಂದು ಹೀಗೆ ಪರಿಹಾರ ಘೋಷಣೆ ಮಾಡಿದರು. ಹಾಗೆ ಒಂದು 28ರಿಂದ 30 ಸಾವಿರ ರೂಪಾಯಿ ವೆಟರ್ನರಿ ಡಾಕ್ಟ್ರೆಲ್ಲ ಬಂದು ಎಲ್ಲ ತೀರ್ಮಾನ ತಗೊಂಡಿದ್ದಾರೆ. ಈಗ ಪೋಸ್ಟ್ಮಾರ್ಟಮ್ ಎಲ್ಲ ಕಾರ್ಯ ಎಲ್ಲ ನಡೆದು ಈಗ ಹಾಗೆ ನಾವು ಗ್ರಾಮಸ್ಥರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈಗ ನಿನ್ನೆ ಇಲ್ಲಿ ದಾಳಿಯಾಗಿದೆಯಲ್ಲ, ಸುತ್ತಮುತ್ತ ಸ್ವಲ್ಪ ಎಚ್ಚರವಾಗಿರಿ. ದನ ಕರುಗಳನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿಕೊಂಡು, ಹೇಳೋಕ್ಕಾಗಲ್ಲಲ್ಲ ಎಲ್ಲಿ ಯಾವ ಥರ ಇರುತ್ತೆ ಅಂತ. ಇಲ್ಲಿ ನಮ್ಮ ಇಲ್ಲಿ ಬೋನ್ ಎಲ್ಲ ಅರಣ್ಯ ಇಲಾಖೆಯವರು ಬಂದು ಬೋನಲ್ಲಿ ಇದು ಮಾಡಿದ್ದಾರೆ.